ದಾವಣಗೆರೆ
ನಿಮ್ಮ ಶಾಸ ನಿಮ್ಮ ಶಾಸಕರ ಮೇಲೆ ಜಾತಿ ನಿಂದನೆ ಕೇಸ್ ದಾಖಲಾಗಿ ಅತ್ಯಾಚಾರ ಪ್ರಕರಣ ಕೂಡ ದಾಖಲಾಯಿತು, ಅವರ ಬಂಧನ ಕೂಡ ಆಯಿತು. ನೀವು ಅವರಿಗೆ ಶೋಕಾಸ್ ನೋಟಿಸ್ ಅನ್ನು ಕೊಟ್ಟಿದ್ರಿ. ಇವತ್ತಿನಿಂದ ಕಾಂಗ್ರೆಸ್ ನಾಯಕರು ಶಾಸಕರು ಒಂದು ಮಾತನ್ನ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ನಿಮ್ಮ ಶಾಸಕರು ಆಘಾತಕಾರಿಯಾದಂತಹ ಎಚ್ ಐ ವಿ ಸೋಂಕು ಹರಡಿಸುವಂತ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನ. ಇದರ ಜೊತೆಗೆ ಅವರು ಇನ್ನೊಂದು ಮಾತನ್ನ ಹೇಳಿದ್ರು, ಕೇವಲ ಮುನಿರತ್ನ ಮಾತ್ರ ಅಲ್ಲ, ಬಿಜೆಪಿ ನಾಯಕರ ಕುಮ್ಮಕ್ಕು ಕೂಡ ಇದೆ. ನೇರವಾಗಿ ಹೆಸರುಗಳನ್ನು ಕೋಟ್ ಮಾಡಿದ್ದಾರೆ. ಸಿ ಟಿ ರವಿ, ಕುಮಾರಸ್ವಾಮಿ, ಅಶೋಕ್ ಈ ರೀತಿಯಾದಂತಹ ಹೆಸರುಗಳನ್ನು ಕೂಡ ಕುಣಿಗಲ್ ಶಾಸಕ ಎಚ್ ಡಿ ರಂಗನಾಥ್ ಕೋಟ್ ಮಾಡಿದ್ದಾರೆ. ಏನ್ ಮಾಡ್ತೀರಿ? ನಿಮ್ಮ ಕ್ರಮ ಏನು ಶಾಸಕರ ಮೇಲೆ? ಅತ್ಯಾಚಾರ ಪ್ರಕರಣ ದಾಖಲಾಗಿದೆ, ಬಂಧನ.
ನೋಡ್ರಿ, ಎಲ್ಲಿ ಬಿಲ್ಲದ ನಾಲ್ಗೆ ಏನು ಬೇಕಾದರೂ ಹೇಳ್ಬೋದು. ಒಂದು ನೇರವಾಗಿ ಸಂದರ್ಭ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮುನಿರತ್ನ ಎಪಿಸೋಡ್ ವಿಚಾರದಲ್ಲಿ ಒಂದು ಕಡೆ ಏನು ವಿಚಾರಗಳಿವತ್ತು ಬರ್ತಾ ಇದೆ ಇವತ್ತು, ಅದ್ರ ಬಗ್ಗೆ ಸೂಕ್ತವಾಗಿರ್ತಕ್ಕಂಥ ತನಿಖೆ ಆಗಬೇಕು, ಅದ್ರ ಬಗ್ಗೆ ನಮ್ಮದೇನು ತಕರಾರಿಲ್ಲ. ಬಟ್ ಯಾವ ವೇಗದಲ್ಲಿ ಇವೆಲ್ಲವೂ ಕೂಡ ಎಫ್ ಐ ಆರ್ ರಿಜಿಸ್ಟರ್ ಆಗ್ತಾ ಇರ್ತಕ್ಕಂಥದ್ದು, ಎರಡು ಸಾವಿರದ ಇಪ್ಪತ್ತರಲ್ಲಿ ಘಟನೆ ಆಗಿದೆ ಅಂತ ಹೇಳ್ತಾರೆ, ಈಗ ಯಾಕೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊರ ಬರ್ತಾ ಇದೆ, ಇದರ ಎಲ್ಲದರ ಹಿಂದೆ ಯಾರು ಇದ ಇದ್ದಾರೆ, ಸತ್ಯಾಸತ್ಯತೆ ಏನು ಅಂಥೇಳಿ ಇನ್ನೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಸೊ ಸರಿಯಾದ ರೀತಿಯಲ್ಲಿ ತನಿಖೆ ಕೂಡ ಆಗಬೇಕಾಗತ್ತೆ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂದರೆ, ಎಲ್ಲೋ ಒಂದು ಕಡೆ ಲೋಕಸಭಾ ಚುನಾವಣೆಯ ಸೋಲು ಕೂಡ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಏನು ಸೋಲು ಸೋಲುಂಡಿದ್ದಾರೆ ಕಾಂಗ್ರೆಸ್ ಪಕ್ಷದವರು, ಅದರ ಪ್ರಭಾವನೂ ಕೂಡ ಎಷ್ಟಿದೆ. ಯಾಕಂದರೆ ಹತಾಶರಾಗಿದ್ದರು ರಾಜ್ಯದ ಉಪಮುಖ್ಯಮಂತ್ರಿಗಳಿರ್ಬೋದು, ಅಲ್ಲಿನ ಕಾಂಗ್ರೆಸ್ನ ಅಭ್ಯರ್ಥಿ. ಸೊ ಅವರ ಪಾತ್ರಗಳೇನು ಎಲ್ಲವೂ ಕೂಡ ಬರೋದ್ರಿಂದಲೇ ಗೊತ್ತಾಗಬೇಕಾಗ್ತದೆ. ನೇರವಾಗಿ ಹೇಳಬೇಕು ಅಂದರೆ ಮಾನ್ಯ ಮುಖ್ಯಮಂತ್ರಿಗಳು ಆಗ್ರಹ ಮಾಡ್ತೇನೆ, ಸುತ್ತಿ ಬಳಸಿ ಮಾತಾಡೋದನ್ನು ಬಿಟ್ಟು ಒಂದು ಎಸ್ ಐ ಟಿ ತನಿಖೆ ಮಾಡಿ, special investigation team D K Shivakumar ಅವ್ರನ್ನ ಅಥವಾ ಡಿ ಕೆ ಸುರೇಶ್ ಅವ್ರನ್ನೇ ತನಿಖಾಧಿಕಾರಿ ಮಾಡಿದ್ರೆ ಇನ್ನೂ ಕೂಡ ಸುಲಭ ಅಂತ ಕಾಣ್ತದೆ.
ಸರ್, ಹಾಗಾದ್ರೆ ನೋಟಿಸ್ ಯಾಕೆ ಕೊಟ್ರಿ ಸರ್?
ಅಂದ್ರೆ
ಈಗ ಅವರ ತಪ್ಪು ಇಲ್ಲ ಅಥವಾ ಅನುಮಾನಗಳಿದ್ದೇ ಅಂತ
ನೋಡಿ, ನೋಟಿಸ್ ಅರ್ಥ ಏನು? ಈ ರೀತಿ ಪತ್ರಿಕೆಗಳೆಲ್ಲ ಬಂದಿದ್ರ ಬಗ್ಗೆ ಏನು ನೀವು ಅದ್ರ ಬಗ್ಗೆ ಉತ್ತರ ಕೊಡಿ ಅಂತೇಳಿ ಸಮಜಾಯಿಸಿ ಕೊಡಿ ಅನ್ನುವ ಮಾ ವಿಚಾರವನ್ನು ನಾವು ಹೇಳಿದ್ದೇವೆ.
ಈ ಪ್ರಕರಣ ಪಕ್ಷಕ್ಕೆ ಮುಜುಗರ ಆಗಿದೆಯಾ ಸರ್?
ನೋಡಿ, ಬಟ್ ತನಿಖೆ ಆಗಲಿ ರೀ, ಈಗಿನೂ ತನಿಖೆ ಪ್ರಾರಂಭ ಆಗಿದೆ. ಇವ್ರು ಯಾಕೋ ನೋಡೋಣ, ಯಾಕೆಂತ ಹೇಳಿದ್ರೆ ದಿನ ಪ್ರತಿನಿತ್ಯ ಒಂದೊಂದು ಹೊಸ ವಿಚಾರಗಳನ್ನ ತರ್ತಾ ಇದ್ದಾರೆ. ಇಷ್ಟು ವರ್ಷ ಇಲ್ದಿದ್ದು ಏಕಾಏಕಿ ಈಗ ಯಾಕೆ ಈ ರೀತಿ ಆರೋಪಗಳು ಬರ್ತಾ ಇದೆ? ಹಾಗಾಗಿ ಇನ್ನೂ ಕೂಡ ತನಿಖೆ ಆಗಲಿ, ಏನೇನು ಬರ್ತದೆ, ಇನ್ನೂ ಅವರ ಅಸ್ತ್ರಗಳು ಏನೇನು ಇಟ್ಕೊಂಡಿದ್ದಾರೆ ನೋಡೋಣ, ಆಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
Sir, your party yesterday has posted on X demanding that even Karnataka government should send all the prasadam to the labs and get tested.
ಈಗ ಒಂದು ನಿಮಿಷ ಒಂದು ನಿಮಿಷ sir.
Why is that? Why you why you have that doubt on Karnataka prasadam also?
ಬರ್ತೇನೆ ಬರ್ get back to on that. ಹೇಳಿ
Sir sir ಈಗ ನಿಮ್ಮ ನಿಮ್ಮ ಆರೋಪ
ಪ್ರಕರಣದಲ್ಲಿ ಈಗ ಡಿ ಕೆ she brothers ಕೈವಾಡ ಇದೆ ಅಥವಾ ಅವರಿಂದ ಪ್ರಭಾವ ಇದೆ ಅಂತ ಅನ್ನೋದು ಅನುಮಾನ ಬರ್ತಾ ಇದೆ ಸರ್, ನೀವು ಹೇಳಿದ ರೀತಿ.
ಎಲ್ಲೋ ಒಂದು ಕಡೆ ಸೋಲಿನ ಹತಾಶೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರ್ತಾ ಇದೆ ಘಟನೆಗಳ ಮೇಲೆ, ಈ ವಿಚಾರಗಳ ಮೇಲೆ ಅನ್ನೋದು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಯಾಕೆಂತಂದರೆ ಯಾರು ಎಷ್ಟು ನಿಸ್ಸೀಮರಿದ್ದಾರೆ ಅಂತೇಳಿ ರಾಜ್ಯದ ಜನಕ್ಕೂ ಕೂಡ ಗೊತ್ತಿದೆ. ಹಾಗಾಗಿ ಆರೋಪಗಳು ಒಂದು ಕಡೆ, ಸರಿಯಾದ ರೀತಿ ತನಿಖೆ ಆಗಬೇಕಾಗಿರ್ತಕ್ಕಂಥದ್ದು ನಮ್ಮದು ಕೂಡ, ಅದ್ರ ಬಗ್ಗೆ ನಮ್ಮದೇನೋ ಬೇರೆ ಅಭಿಪ್ರಾಯಗಳಿಲ್ಲ. ಆದರೆ ಇಪ್ಪ ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಹಿಂದಿರ್ತಕ್ಕಂಥ ಘಟನೆಗಳು ಈಗ ಯಾಕೆ ಮೇಲೆ ಬರ್ತಾ ಇದೆ, ಅದರಲ್ಲಿ ಎಷ್ಟು ಸತ್ಯಾಸತ್ಯತೆ ಇದೆ ಎಲ್ಲವೂ ಕೂಡ ತನಿಖೆ ಆಗಲಿ, ಆಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸರ್.